ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಬೆಳಗ್ಗೆನೆ ಬ್ಲಾಗನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಈಗ ನಾನು ರವಾ ಅಂದರೆ ಇನ್ಸ್ಟಂಟ್ ರವಾ ದೋಸೆನ ಮಾಡ್ತಾಯಿದ್ದೀನಿ ಬೆಳಗ್ಗೆನ ಬ್ರೇಕ್ಫಾಸ್ಟ್ಗೆ. ಆಮೇಲೆ ನಮಗೆ ಫುಲ್ ಹೊರಗಡೆ ಹೋಗ್ಲಿಕ್ಕಿತ್ತು, ಅದೇನಂತ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ಕೊಡ್ತೀನಿ. ಯಾಕೆಂದರೆ ಮಕ್ಕಳಿಗೆ ಹಾಲಿಡೇಸ್ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಒಂದೊಂದು ದಿನ ಅಲ್ಲಿ ಇಲ್ಲಿ ಹೋಗೋದು, ಅವರ ಡಿಮಾಂಡ್ಸ್ಗಳು ಕೂಡ ತುಂಬಾ ಇರ್ತವೆ. ಸೊ ಅದಕ್ಕೆ ನಾನು ಈಗ ಬೇಗ ಬೇಗ ಆಗುತ್ತೆ ಹೇಳ್ಬಿಟ್ಟು ಇನ್ಸ್ಟಂಟಾಗಿ ರವಾ ಮಸಾಲೆ ದೋಸೆನ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ಇನ್ಸ್ಟಂಟಾಗಿ ಮಾಡುವಂಥ ಈ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಸುಲಭ ಕೂಡ, ತುಂಬ ಟೇಸ್ಟಿ ಕೂಡ ಆಗುತ್ತೆ. ಮತ್ತು ನನ್ನ ಮಕ್ಕಳಿಗಂತೂ ಇದು ತುಂಬ ಫೇವ್ರೆಟ್, ಇದು ಸುಜಯ್ನಿಗಂತೂ. ಸೊ ಬೆಳಗ್ಗೆ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ಇನ್ಸ್ಟಂಟ್ ರವಾ ಮಸಾಲೆ ದೋಸೆನ ಮಾಡಿದ್ವಿ. ಆಮೇಲೆ ನಾವು ತುಂಬ ದಿನದಿಂದ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ರು. ಸೊ ಸ್ಟೇಡಿಯಂ ಹತ್ರ ಇದೆ ಸಿರ್ಸಿಯಲ್ಲಿ ಇದು, ಅಲ್ಲೇ ಪಕ್ಕಕ್ಕೆ ಇದೆ. ಸೊ ಅಲ್ಲಿಗ ನಾವು ಬಂದಿದ್ದೀವಿ. ಹಾಗೆ ನೋಡಿ 1 ಅವರ್ದು ಅವರು ತೊಗೊಂಡಿದ್ರು. ಸೊ 1 ಅವರ್ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿಕೊಂಡು ಅಲ್ಲೇ ಹೊರಗಡೆಗೆ ಈ ರೀತಿ ಎಲ್ಲ ಎಕ್ಸರ್ಸೈಸ್ ಎಕ್ವಿಪ್ಮೆಂಟ್ಸ್ಗಳೆಲ್ಲ ಇದ್ವು. ಸೊ ಅಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಮಕ್ಕಳು ಟೈಮ್ ಪಾಸ್ ಮಾಡ್ತೀವಿ ಹೇಳ್ಕೊಂಡು ಎಲ್ಲ ಐಟಮ್ಗಳನ್ನು ಒಂದೊಂದು ಸಾರಿ ಟ್ರೈ ಮಾಡಿ ನೋಡ್ತಾಯಿದ್ರು. ಹಾಗೆ ಇಲ್ಲಿ ಪಕ್ಕಕ್ಕೇ ನಾನು ಆಗಲೇ ಹೇಳಿದೆ ಅಲ್ವಾ, ಸ್ಟೇಡಿಯಂ ಇದೆ. ಸೊ ಸ್ಟೇಡಿಯಂ ಒಂದು ರೌಂಡ್ ನಿಮಗೆ ತೋರಿಸ್ಕೊಡ್ತೀನಿ ಹೇಗಿದೆ ಅಂತ. ತುಂಬ ಸ್ಕೂಲ್ಗಳದ್ದೆಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಸ್ಪೋರ್ಟ್ಸ್ ಕಾಂಪಿಟೇಷನ್ಸ್ ಎಲ್ಲ ಇಲ್ಲಿ ನಡೆಯುತ್ತೆ. ತುಂಬಾ ದೊಡ್ಡದಿದೆ. ಬೆಳಗ್ಗೆ ವಾಕಿಂಗ್ಗೆ ಎಲ್ಲ ತುಂಬ ಜನ ಬರ್ತಾರೆ ಇಲ್ಲಿ, ವಾಕಿಂಗ್ ಮಾಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಇದು ಸಿರ್ಸಿ ಸ್ಟೇಡಿಯಮ್ಮು.
ಈಗ ನೋಡಿ ಸ್ಟೇಡಿಯಂನಲ್ಲಿ ಅವ್ರಿಗೆ ಆಟ ಆಡ್ಕೊಂಡೆಲ್ಲ ಆದಮೇಲೆ ಮತ್ತು ನಾವು ಈಗ ಮನೆಗೆ ಹೊರಟಿದ್ದೀವಿ. ಮನೆಗೆ ಹೋದ್ಮೇಲೂ ಅಷ್ಟೇ ಫ್ರೆಂಡ್ಸ್, ಇವತ್ತು ಅವರು ಮಕ್ಕಳೇ sandwich ಮಾಡ್ತೇವೆ ಅಂತ ಕೂತ್ಕೊಂಡಿದ್ರು. ಆಲ್ರೆಡಿ ನಾನು ಸುಮಾರಷ್ಟು ರೀತಿ sandwich ರೆಸಿಪಿಗಳನ್ನು ಹಾಕಿದ್ದೀನಿ. ಸೊ ಈಗ ಇಬ್ಬರು ಅವರು ಕಿಚನ್ಗೆ ಬಂದಿದ್ದಾರೆ ಮಕ್ಕಳು. ಸೊ ಅವರು ಈಗ sandwich ಮಾಡೋದಕ್ಕೆ ಅಂತ ಕ್ಯಾರೆಟನ್ನು ತುರ್ಕೊಳ್ತಾ ಇದ್ದಾರೆ. ಇಬ್ಬರು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಹಾಗೆ ಸೃಜನ್ ಈಗ ಕ್ಯಾರೆಟ್ಗೆ ಈಗ ಒಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡಿದ್ದಾನೆ. ಹಾಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾ ಇದ್ದಾನೆ. ಹಾಗೆ ಒಂದು ಸ್ವಲ್ಪ ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದಾನೆ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದಾನೆ. ನೀವಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಥಿಂಗ್ಸ್ಗಳನ್ನು ಅವರು ಹರಡ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಕ್ಯಾಬೇಜನ್ನು ಥಿನ್ ಥಿನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದಾನೆ. ಆ್ಯಕ್ಚುಲಿ ವೆಜಿಟೇಬಲ್ಸ್ ಎಲ್ಲ ನಾನು ಒಂದು ಸ್ವಲ್ಪ ಅವರಿಗೆ ಕಟ್ ಮಾಡಿಕೊಟ್ಟಿದ್ದೀನಿ, ಅವರು ಒಂದು ಸ್ವಲ್ಪ ಕಟ್ ಮಾಡಿದ್ದಾರೆ. ಈಗ ಸುಜಯ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾನೆ. ಸೊ ವೆಜಿಟೇಬಲ್ sandwich ಮಾಡೋಣ ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಮತ್ತು ಈಗ ನೋಡಿ ಒಂದು ಸ್ವಲ್ಪ ಗ್ರೀನ್ ಚಟ್ನಿ ಬೇಕಲ್ವಾ sandwich ಗೆ, ಸೊ ಅದನ್ನೆಲ್ಲ ಈ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಗ್ರೀನ್ ಚಟ್ನಿನ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ತುಂಬ ಚೆನ್ನಾಗಾಗಿದೆ ನಾನು ಮಾಡಿರೋಂಥ ಗ್ರೀನ್ ಚಟ್ನಿ ಹೇಳ್ಕೊಂಡು ಹೇಳ್ತಾ ಇದ್ದ ಸುಜಯ್. ಈಗ ಅದನ್ನು ಒಂದು ಬೌಲ್ಗೆ ಈಗ ತೆಗೆದಿಟ್ಕೊಳ್ತಾ ಇದ್ದಾನೆ. ಆ್ಯಕ್ಚುಲಿ sandwich ಗೆ ಗ್ರೀನ್ ಚಟ್ನಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಯೋನೀಸ್ ಬರುವಾಗ ತೊಗೊಂಡು ಬಂದ್ಕೊಂಡಿದ್ರು. ಸೊ ಮಯೋನೀಸ್ ಹಾಕಿ ಈಗ ವೆಜಿಟೇಬಲ್ಸ್ಗೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾನೆ. ಹಾಗೆ ನೆಕ್ಸ್ಟು ಈ ಬ್ರೆಡ್ ಮೇಲೆ ಒಂದು ಸ್ವಲ್ಪ ಸಾಸನ್ನು ಹಚ್ತಾ ಇದ್ದಾನೆ ಸೃಜನ್ನು. ಸೊ ಅವನಂತರೂ ಸಾಸ್ ಪ್ರಿಯ ಅಂತ ಹೇಳ್ಬೋದು, ಎಲ್ಲದಕ್ಕೂ ಸಾಸ್ ಹಚ್ಕೊಂಡೇ ತಿಂತಾನೆ, ಚಪಾತಿಗೆ ಇದಕ್ಕೆ ಎಲ್ಲನೂ. ಹಾಗೆ ಇನ್ನೊಂದು ಬ್ರೆಡ್ ಸ್ಲೈಸ್ ಮೇಲೆ ಕೂಡ ಅವನು ಗ್ರೀನ್ ಚಟ್ನಿನ ಹಾಕ್ಕೊಳ್ತಾ ಇದ್ದಾನೆ. ಸುಜಯ್ ರೆಡಿ ಮಾಡಿದ್ದಾನೆ ಗ್ರೀನ್ ಚಟ್ನಿನ ಆಗಲೇ ನೀವು ನೋಡಿದ್ರಿ. ಎಲ್ಲ ಬ್ರೆಡ್ ಸ್ಲೈಸ್ ಮೇಲೆ ಗ್ರೀನ್ ಚಟ್ನಿ ಸಾಸ್ ಎಲ್ಲ ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲ್ಗಡೆಗೆ ಈಗ ಏನು ವೆಜಿಟೇಬಲ್ಸ್ ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಕಟ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟಿರೋ ಅಂಥ ವೆಜಿಟೇಬಲ್ಸನ್ನು ಹಾಕ್ಕೊಂಡು ಮೇಲ್ಗಡೆಯಿಂದ ಚೀಸನ್ನು ಹಾಕ್ಕೊಳ್ತಾ ಇದ್ದಾನೆ. ಮತ್ತು ಮೇಲ್ಗಡೆಯಿಂದ ಒಂದು ಸ್ವಲ್ಪ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸು ಎಲ್ಲ ಹಾಕ್ಕೊಳ್ತಾ ಇದ್ದಾರೆ. ಸೊ ರಜಾ ಬೇರೆ ಸ್ಟಾರ್ಟ್ ಆಗಿದೆ, ಅವ್ರಿಗೆ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ, ಒಂದೊಂದೇ ಹುಡ್ಕೊಂಡು ಬರ್ತಾರೆ. ಇವತ್ತು ಅದನ್ನು ಮಾಡೋಣ ಇದನ್ನು ಮಾಡೋಣ ಹೇಳ್ಕೊಂಡು. ಸದ್ಯದಲ್ಲೇ ನಾನು ಸೃಜನ್ ಮಾಡಿರುವಂಥ ಒಂದು ಬೆಸ್ಟ್ ರೆಸಿಪಿ ಗೋಬಿ ಪಲ್ಯ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ ಇಷ್ಟು ರೆಡಿ ಮಾಡ್ಕೊಂಡಿದ್ದಾನೆ. ಹಾಗೆ ನಾನು ಇನ್ನೊಂದು ಬ್ರೆಡ್ಗೆ ಕೂಡ ಈ ರೀತಿ ಚೀಸನ್ನು ತೆಗೆದುಕೊಡ್ತಾ ಇದ್ದೀನಿ. ಈ ರೀತಿ ರೆಡಿ ಮಾಡಿಕೊಂಡ್ರೆ ಒಂದೇ ಸಾರಿ ಇಬ್ಬರು ತಿನ್ಬೋದಲ್ವ, ಇಲ್ಲಾಂದರೆ ಅದರಲ್ಲೇ ಮತ್ತೆ ಗಲಾಟೆ ಸ್ಟಾರ್ಟ್ ಆಗುತ್ತೆ, ನಾನು ಫಸ್ಟ್ ತಿಂತೀನಿ ನಾನು ಫಸ್ಟ್ ತಿಂತೀನಿ ಹೇಳ್ಕೊಂಡು. ಸೊ ಇದನ್ನು ಈಗ sandwich ಮೇಕರ್ನಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಫುಲ್ ಚೀಸ್ ಎಲ್ಲ ಮೆಲ್ಟ್ ಆಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಇಬ್ಬರು ಸೇರ್ಕೊಂಡು ಮಾಡಿರೋಂಥ ಈ sandwich.
ತುಂಬ ಚೆನ್ನಾಗಿ ಮಾಡಿದರು. ಸೊ sandwich ಚೆನ್ನಾಗಿ ಕಲ್ತ್ಕೊಂಡ್ರು ರಜೆಯಲ್ಲಿ ಮಾಡೋದು. ಇನ್ನೂ ಕೆಲವಷ್ಟು ರೆಸಿಪಿಗಳನ್ನು ಅವರು ನಾವೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಏನೇನೆಲ್ಲ ಮಾಡ್ತಾರೆ ಹೇಳೋದನ್ನು. ಸುಜಯ್ ಕೂಡ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ದ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.